ಯಾರಾದ್ರೂ ಮನೆ ಸಂಸಾರದ ಸಲುವಾಗಿ ಉಪಜೀವನಕ್ಕಾಗಿ ದುಡಿಮೆ ಮಾಡಬೇಕು, ಒಬ್ರು ಸಾರ್ವಜನಿಕ ಜೀವನಕ್ಕೆ ದೇಶಕ್ಕಾಗಿ ಕೆಲಸ ಮಾಡಬೇಕು. ನೀನ್ ಮಾಡ್ತಿದ್ರೆ ನಾನ್ ದುಡಿತೀನಿ, ನಾನ್ ದುಡಿದ್ರೆ ನೀನು ಸಮಾಜದ ಕೆಲಸ ಮಾಡ್ಬೇಕಂದಾಗ ನನಗೆ ಈಗಾಗಲೇ ಒಂದು ಸರ್ಕಾರಿ ಜಾಬ್ ಇದೆ, ನಾನು ಮನೆ ನಡೆಸ್ಕೊತೀನಿ, ನಿಶ್ಚಿಂತೆಯಿಂದ ನೀನು ಸಮಾಜದ ಕೆಲಸ ಮಾಡು ಅಂತ ಹೇಳಿ ನನಗೆ ಎರಡು ಊಟ ಬಟ್ಟೆ ಖರ್ಚಿಗೆ ಜೇಬಿನಲ್ಲಿ ನಾ ಕಾಸು ಇಟ್ಟು ಹೊರಗಡೆ ಕಳಿಸಿದ್ದಕ್ಕೆ ಇವತ್ತಿನ ದಿವಸ ನಾನು ಒಂದು ಸ್ವಲ್ಪ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಈ ಸನ್ಮಾನದ ಒಂದು ಇದನ್ನ ನನ್ನ ಹೆಂಡತಿಗೂ ಕೂಡ ನಾನು ಅರ್ಪಣೆ ಮಾಡ್ತೀನಿ. ಇದು ನಾಟಕದ ಮಾತಲ್ಲ, ಬಹಳ ಹೃದಯಪೂರ್ವಕವಾಗಿ ಹೇಳ್ತಕ್ಕಂಥದ್ದು. ಇದ್ರ ಜೊತೆಗೆ ನಾನು ಆಗಲೇ ನಿಮ್ಗೆ ಪ್ರಾರಂಭ ಮಾಡಿದ್ದೆ, ಪರ್ಗೇಟಿವ್ನೆಸ್, ಉಮ್ಮಳಿಕೆ ಅಥವಾ ಅಳಲನ್ನು ತೋಡಿಕೊಳ್ಳುವಂತ ಒಂದು ಪರಿಸ್ಥಿತಿಯೊಳಗೆ ನಾನು ಇದ್ದೇನೆ ಅಂತ ಹೇಳಿ. ಯಾಕಂದ್ರೆ ಈಗಾಗಲೇ ನನಗೆ 75 76 ವರ್ಷ, ನನಗಿಂತ ಹಿರಿಯರು 80 80, ಅವರಷ್ಟು ಚೈತನ್ಯ ನನಗಿಲ್ಲ. ನನಗೆ ನಮ್ಮ ಬಾಲ್ಯ ಮತ್ತು ಯೌವನದೊಳಗೆ ಕಂಡಿರ್ತಕ್ಕಂಥ ಹಲವು ಕನಸುಗಳೇನಿದಾವೆ, ಆ ಕನಸುಗಳನ್ನ ಈಡೇರಿಸಿಕೊಳ್ಳಿಕ್ಕೆ ನಮ್ಮ ಪೀಳಿಗೆ ವಿಫಲ ಆಗಿದೆ ಅಂತ ಅನಿಸ್ತಾ ಇದೆ. ನಿಜವಾಗ್ಲೂ ನೋವಿನ ಸಂಗತಿ. ಆ ಕನಸನ್ನ ರಾಷ್ಟ್ರ ಮಟ್ಟದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಕಟ್ಟಿಕೊಟ್ರು. ಇನ್ನೊಬ್ರು ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಕವಿ ಗೋಪಾಲ ಕೃಷ್ಣ ಅಡಿಗರು ಕಟ್ಟಿಕೊಟ್ರು. ನೆಹರು ಅವರು ಮಹಾತ್ಮ ಗಾಂಧಿಯವರನ್ನ ನೆನೆಸಿಕೊಂಡು, ಮಹಾತ್ಮ ಗಾಂಧಿಯವರ ಸಂಕಲ್ಪ ಈ ದೇಶದ ಪ್ರತಿ ಕಣ್ಣಿನ ಪ್ರತಿ ಹನಿಯನ್ನು ಒರೆಸುವಂತ ಕೆಲಸ ಇವತ್ತು ನಾವು ಪ್ರಜಾಪ್ರಭುತ್ವ ಸಿಕ್ಕಿದೆ ನಮಗೆ, ಪಾರ್ಲಿಮೆಂಟ್ ನಲ್ಲಿ ನಾವು ಕೂತೀವಿ, ಆ ಕೆಲಸ ನಾವು ಮಾಡಬೇಕು. ನಮ್ಮಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಏನು ಭೇದ ಭಾವಗಳನ್ನೆಲ್ಲ ತೊಳಿಬೇಕು, ಅಜ್ಞಾನವನ್ನದಿಂದ ಹೊರಗೆ ಬರಬೇಕು, ನಾವು ಈ ನಾಡು ಕಟ್ಟಬೇಕು ಅಂತ ಹೇಳಿ ನೆಹರು ಹೇಳಿ ಅವ್ರು ಹೇಳ್ತಾರೆ, the greatest man of our generation has been try to wipe out every tear from every eye. ನಾವು ಬಿಟ್ಬಿಡ್ಬೇಕು, should leave petty ill will and destructive criticism. ಹಾನಿದಾಯಕವಾದಂತಹ ಟೀಕೆ ಟಿಪ್ಪಣಿಯನ್ನು ಬಿಟ್ಬಿಡ್ಬೇಕು, ನಾವು ಕಟ್ಟುವುದರ ಕಡೆಗೆ ಹೋಗ್ಬೇಕು ಅಂತ ಹೇಳಿದ್ರು. ಆವಾಗ ಹೇಳಿದ ಪರಿಸ್ಥಿತಿಗೆ ಈಗ ನೆನೆಸ್ಕೊಂಡ್ರೆ ಭಯ ಆಗ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಇಡೀ ದೇಶ ತುಂಬಾ ಜಾತಿ ಜಾತಿಗಳ ಮಧ್ಯೆ, ಕೋಮು ಕೋಮುಗಳ ಮಧ್ಯೆ ಒಂದು ವೈರತ್ವವನ್ನು ತಂದು ನಿಲ್ಲಿಸ್ಬಿಟ್ಟಿದ್ದಾರೆ. ಕಟ್ಟೋದಲ್ಲ, ಒಡೆಯುವ ಕೆಲಸ ನಡೀತಾ ಇದೆ. ಮಾತೆತ್ತಿದ್ರೆ ಹಿಂದೂ ಮುಸ್ಲಿಂ, ಮಂದಿರ್ ಮಸ್ಜಿದ್, ಭಾರತ್ ಪಾಕಿಸ್ತಾನ್, ಜಿಹಾದ್ ಅವೇ ಕೇಳಿಸ್ತಾ ಇದೆ.
ಇದ್ರ ಸಲುವಾಗಿ ನಮ್ಗೆ ಸ್ವಾತಂತ್ರ್ಯ ಸಿಕ್ಕುತ್ತಾ ಹೇಗೆ ಅಂತ ನಾವು ಯೋಚನೆ ಮಾಡ್ಬೇಕು. ಇನ್ನೊಂದು, ಜಂಗಲ್ ಬಚಾವ್ ಮಾನವ ಬಚಾವ್, ಮಾನವ ಬಚಾವ್ ಜಂಗಲ್ ಬಚಾವ್ ಅಂತ ಹೇಳಿ ಹಿರಿಯರಾದಂತ ಹಿರೇಮಠ ಸ್ಲೋಗನ್ ಕೊಟ್ಟರು. ನಮ್ಮ ಪರಿಸ್ಥಿತಿ ಎಲ್ಲಿದೆ ಅಂದ್ರೆ, ನಮ್ಮ ಸ್ವಾತಂತ್ರ್ಯ ಸಿಕ್ಕಾಗ ಭಾರತ ದೇಶದಲ್ಲಿದ್ದಂತ ಅರಣ್ಯ ಪ್ರದೇಶ ಏನಿತ್ತು ಗೆಳೆಯರೆ, 60% ಅರಣ್ಯವನ್ನ ನಾಶ ಮಾಡಿದ್ದೀವಿ ನಾವು. ನಾವಂದ್ರೆ ನಾವಲ್ಲ, ಈ ದೇಶದ ಸುಲಿಗೆಕೋರು, ಇಂಡಸ್ಟ್ರಿಯಲಿಸ್ಟು, ದುರಾಸೆ ಜನ ಈ ದೇಶದ ಮೊನ್ನೆ ಗೂಗಲ್ ಒಳಗೆ ಅಂಕಿ ಸಂಖ್ಯೆ ತೆಗೆದು ನಾನು ನೋಡಿದೆ, 60% ಅರಣ್ಯ ನಾಶ ಆಗಿ ಹೋಗಿತ್ತು. ಇವತ್ತು ಪ್ರತಿ ದಿವಸ ರೈತರ ಆತ್ಮಹತ್ಯೆ ಮಾಡ್ಕೊತಾರೆ. ಸುಮಾರು ಈ ಒಂದು 20 ವರ್ಷದಿಂದ ರೈತರ ಆತ್ಮಹತ್ಯೆಯನ್ನು ನಾವು ಕೇಳ್ತಾ ಇದ್ದೀವಿ. ಈಗ ಮತ್ತೊಂದು ಟ್ರೆಂಡ್ ಡೆವಲಪ್ ಆಗಿದೆ, ನಿರುದ್ಯೋಗಿ ಯುವಕರು ಉದ್ಯೋಗ ಸಿಗದೆ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಕಳೆದ 4 ವರ್ಷದಲ್ಲಿ 70,000 ಜನ ವಿದ್ಯಾವಂತ ನಿರುದ್ಯೋಗಿಗಳು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಯಾವ ಪರಿಸ್ಥಿತಿಗೆ ನಾವು ನೆಹರು ಹೇಳಿದ್ದೇನೋ, ಪ್ರತಿ ಕಣ್ಣಿನ ಪ್ರತಿ ಹಣ್ಣ ಹನಿಯನ್ನ ತೊಡೆಯೋದು ಬಿಟ್ಟು ಇವತ್ತು ಮನೆ ಮನೆಗೆ ದುಃಖವನ್ನು ಹಂಚುವಂತ ಸ್ಪ್ರೆಡ್ ಮಾಡ್ತಕ್ಕಂಥ ಪರಿಸ್ಥಿತಿಯೊಳಗೆ ಈ ದೇಶ ಹೋಗಿ ಮುಟ್ಟಿಬಿಟ್ಟಿದೆ. ನನ್ನ ಹೋರಾಟ ಪ್ರಾರಂಭವಾಗಿದ್ದೆ ಜಿಲ್ಲಾ ನಿರುದ್ಯೋಗಿ ಯುವಜನ ಹೋರಾಟ ಸಮಿತಿ ಅಂತ ರಾಯಚೂರೊಳಗೆ ಮಾಡಿಕೊಂಡಿದ್ವಿ. ಅದರಲ್ಲಿ ಭಾಗವಹಿಸಿದಂತ ನಮ್ಮ ಆರ್ ಬಸವರಾಜ್ ಇಲ್ಲಿದ್ದಾರೆ, ಅದಕ್ಕೆ ಪ್ರೇರಣೆ ಕೊಟ್ಟಿರ್ತಕ್ಕಂಥ ಚಂದ್ರಶೇಖರ್ ಬಾಳೆ ಅವರು ಇಲ್ಲಿದ್ದಾರೆ. ನಮ್ಮ RTPS ನಲ್ಲಿ ಫಸ್ಟ್ ಆಗಿ ಒಂದು ಇಂಡಸ್ಟ್ರಿ ಆಯ್ತು, ಒಂದು 4-5 ಸಾವಿರ ಉದ್ಯೋಗ ಸೃಷ್ಟಿ ಆಯ್ತು. ಆ ಉದ್ಯೋಗದಲ್ಲಿ ಏನಿತ್ತು ಅಂದ್ರೆ 65% ಅದ್ರ ಬೈಲಾ ಪ್ರಕಾರ ಸ್ಥಳೀಯರಿಗೆ ಉದ್ಯೋಗ ಕೊಡಬೇಕು ಅಂತಕ್ಕಂಥ ನಿಯಮ ಇತ್ತು. ಆ ನಿಯಮವನ್ನ ಮೀರಿದು ವಿಂಗ್ ಸಿಸ್ಟಮ್ ಅನ್ನ ಹಾಳು ಮಾಡಿ ಅವರು ದಾಂಡೇಲಿ ಮತ್ತೆ ವರಾಹಿ, ಕಾಳಿ ಇತ್ಯಾದಿ ಕಡೆಗೆ ಭ್ರಷ್ಟರು ತಮ್ಮ ತಮಗೆ ಬೇಕಾದವ್ರನ್ನ ತಮ್ಮ ಬಂಧುಗಳನ್ನ ಅಪಾಯಿಂಟ್ ಮಾಡಿ ರಾಯಚೂರಿಗೆ ಟ್ರಾನ್ಸ್ಫರ್ ಮಾಡ್ತಿದ್ರು. ಇದನ್ನು ಗುರುತಿಸಿ ನಾವು ಜಿಲ್ಲಾ ನಿರುದ್ಯೋಗಿ ಯುವಜನ ಹೋರಾಟ ಸಮಿತಿ ಅಂತ ಮಾಡಿ ಆ ಮೂಲಕ ಒಂದು ಯುವಜನರ ಹೋರಾಟವನ್ನ ಪ್ರಾರಂಭ ಮಾಡಿದ್ವಿ. ಯಶಸ್ವಿ ಆಯ್ತು. ಅದು 63% ಸ್ಥಳೀಯರಿಗೆ ಉದ್ಯೋಗ ಸಿಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಯ್ತು. ಅದಾದ್ಮೇಲೆ ಯುವಕರು ಗುತ್ತಿಗೆ ಕಾರ್ಮಿಕರಾಗಿ ದುಡಿತಾ ಇದ್ರು. ಆ ಗುತ್ತಿಗೆ ಕಾರ್ಮಿಕರು ಏನಿದ್ರು ಅವರು ಗುತ್ತಿಗೆ ಕಾರ್ಮಿಕರ ಸಂಘಟನೆಯನ್ನ ಮಾಡಿ, ಅವಾಗ ನಾನು CITU ಸಂಘಟನೆ ಒಳಗಿದ್ದೆ, ಗುತ್ತಿಗೆ ಕಾರ್ಮಿಕರ ಸಂಘಟನೆ ಮಾಡಿ ಇವತ್ತು 7 ದಿವಸ ಆಮರಣಾಂತ ಸತ್ಯಾಗ್ರಹ ಆಗುತ್ತೆ.
ಕೀಟೋನ್ ಬಾಡೀಸ್ ಪ್ರೆಸೆಂಟ್ ಆದವು. ಮೂತ್ರದೊಳಗೆ ಅಲ್ಲೋಲ ಕಲ್ಲೋಲ ಆಯ್ತು. ಕೀಟೋನ್ ಬಾಡಿ ಪ್ರೆಸೆಂಟ್ ಆಗಿ ಸಾಯುವ ಪರಿಸ್ಥಿತಿ ನಿರ್ಮಾಣ ಆಯ್ತು. ರಕ್ತ ಪ್ರಭಾವ ಅಂತ ಹೇಳಿ ಜಿಲ್ಲಾಧಿಕಾರಿ ಇದ್ರು, ಅವರು ಪೊಲೀಸರಿಗೆ ಹೇಳಿ, ಅವ್ರು ಶಿವಣ್ಣ ಅಂತ ಹೇಳಿ ಒಬ್ಬ ಮಿನಿಸ್ಟರ್ ಇದ್ದಾರೆ, ನನಗೂ ಪರಿಚಿತನೇ, ಕರ್ಕೊಂಡು ಬಂದು ನನ್ನ ಅರೆಸ್ಟ್ ಮಾಡಿ ಫೋರ್ಸಬಲಿ ಗ್ಲೂಕೋಸ್ ಹಚ್ಚಿ ಉಳಿಸಿದ್ರು. ಬಟ್ ಆ ಹೋರಾಟ ಯಶಸ್ವಿ ಆಯ್ತು. 700 ಜನ ಇವತ್ತು ದಿವಸ ಗುತ್ತಿಗೆ ಕಾರ್ಮಿಕರು ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಗೊತ್ತಿಲ್ಲ, ಪರ್ಮನೆಂಟ್ ಕಾರ್ಮಿಕರಾದಂತ ಒಂದು ಹೋರಾಟ, ಯುವಕರ ಹೋರಾಟ ಅದಾಯ್ತು. ಇದನ್ನೆಲ್ಲ ಯಾಕೆ ಹೇಳ್ತೀನಿ ಅಂದ್ರೆ, ಅದರ 100 ಪಟ್ಟು ಸಮಸ್ಯೆ, ನಿರುದ್ಯೋಗ ಸಮಸ್ಯೆ ಇವತ್ತಿದೆ. ನೀವು ಲಂಚಮುಕ್ತ ಕರ್ನಾಟಕದಲ್ಲಿ ಇರ್ತಕ್ಕಂಥ ಆ ಯುವಕರೇನಿದ್ದೀರಿ, ಇದನ್ನ ಗಮನಿಸಬೇಕು, ಈ ತರದ ಹೋರಾಟಗಳಿಗೆ ಮುಂದೆ ಹೋಗ್ಬೇಕು ಅನ್ನೋ ಹಿನ್ನೆಲೆಯೊಳಗೆ ಈ ಮಾತನ್ನು ಹೇಳ್ತಾ ಇದ್ದಾರೆ. ಆದ್ರೆ ದುಃಖದೇನು ಅಳುಕು ಏನಂದ್ರೆ, ಆ ಗುತ್ತಿಗೆ ಕಾರ್ಮಿಕ ಪದ್ಧತಿ ಹತ್ತಿದ್ದು ಆ ಕಾಲಕ್ಕೆ 80ರ ದಶಕದಲ್ಲಿ, ಈಗೇನಂದ್ರೆ 100 ಆಗಿದೆ. ಇವತ್ತು ಕೂಡ ಸಾವಿರಾರು ಜನ ಗುತ್ತಿಗೆ ಕಾರ್ಮಿಕರು ಪ್ರತಿ ಇಲಾಖೆಯಲ್ಲಿ ಸಿಗ್ತಾರೆ. 1970ನೇ ಇಸ್ವಿಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಅದೊಂದು ಗುಲಾಮಗಿರಿ ಪದ್ಧತಿಯನ್ನ ಏನು ಇಂಟ್ರೊಡ್ಯೂಸ್ ಮಾಡಿದ್ರು, ಆ ಗುತ್ತಿಗೆ ಪದ್ಧತಿ ಇವತ್ತು ರಾಷ್ಟ್ರವ್ಯಾಪಿಯಾಗಿ, ವಿಶ್ವವ್ಯಾಪಿಯಾಗಿ ಇವತ್ತು ನಾಡನ್ನ ಆವರಿಸಿಕೊಂಡು ಬಿಟ್ಟಿದೆ. ಇಂಥ ಒಂದು ಪರಿಸ್ಥಿತಿಯೊಳಗೆ ನಾವು ಇನ್ನ ಹಿರೇಮಠರು ಹೇಳಿದ್ರು, ಇವತ್ತಿನ ದಿವಸ ದೇಶ ಎಷ್ಟು ಅಪಾಯದಲ್ಲಿದೆ, ಈ ಕಾರ್ಪೊರೇಟ್ ಮತ್ತು ಹಿಂದುತ್ವದ ಹಿನ್ನೆಲೆ ಒಳಗೆ ದೇಶ ಒಂದು ಫ್ಯಾಸಿಸ್ಟ್ ಒಂದು ಪರಿಸ್ಥಿತಿಗೆ ಬಂದು ಮುಟ್ಟಿದೆ. ಇದಕ್ಕೆ ಕಾರಣ ಏನೋ ಧರ್ಮ ಗಿರ್ಮ ಏನೋ ಅಲ್ಲ, ಇದು ಅಂತಾರಾಷ್ಟ್ರೀಯ ಹಣಕಾಸು ವ್ಯವಸ್ಥೆ ಏನಿದೆ, ಗ್ಲೋಬಲ್ ಫೈನಾನ್ಸ್ ಕ್ಯಾಪಿಟಲಿನ ಆಟ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತಿನ ದಿವಸ ದೇಶದೊಳಗೆ ಒಂದು ವಿಚಿತ್ರ ವಾತಾವರಣ. ಹಿರೇಮಠ ಹೇಳಿದ್ರು, ಪ್ರಬಲ ಹೋರಾಟ ಮತ್ತು ಪರ್ಯಾಯ ರಾಜಕಾರಣದ ಬಗ್ಗೆ ನಾವು ಮಾತಾಡ್ತೀವಿ. ಎಲ್ಲರಿಗೂ ಈ ಬಿಜೆಪಿ ವಿರುದ್ಧ ಏನಾದ್ರೂ ಮಾಡಿ ಆ ಇಂಡಿಯಾ ಒಕ್ಕೂಟವನ್ನ ಅಧಿಕಾರಕ್ಕೆ ತಂದ್ಬಿಟ್ರೆ ನಮ್ಮ ಜವಾಬ್ದಾರಿ ಮುಗಿತು ಅನ್ನುವಂತೆ ಮಾತಾಡ್ತಾ ಇದ್ದಾರೆ. ಆ ಕಾಂಗ್ರೆಸ್ಸಿನ ಸರ್ಕಾರ ಬಂದ್ಬಿಟ್ರೆ ಬಹಳ ಒಳ್ಳೇದಾಗಿಬಿಡ್ತದೆ ಅನ್ನೋಂತ ತರ ಮಾತಾಡ್ತಾರೆ. ಈ JCB ಅಂತ ಹೇಳಿ ರವಿ ಕೃಷ್ಣಾರೆಡ್ಡಿ ಏನ್ ಹೇಳಿದ್ರು, ಕಾಂಗ್ರೆಸ್, ಬಿಜೆಪಿ, ಜನತಾದಳ ಇತ್ಯಾದಿ ನಮಗೆ ಪರ್ಯಾಯ ಅಲ್ಲ. ಇವು ಕಾಂಗ್ರೆಸ್ ಕೂಡ ಕಾರ್ಪೊರೇಟ್ ಕಂಪನಿಯ ಗುಲಾಮ. ಅದು ಅಂಬಾನಿ, ಟಾಟಾ, ಬಿರ್ಲಾ ಇಂಥವ್ರು ನಡೆಸಿದ್ದೇ ಅದು ಕಾಂಗ್ರೆಸ್. ಈ ಕೋಮುವಾದ, ಜಾತಿವಾದದ ಬೇರುಗಳು ಇದ್ದದ್ದೇ ಕಾಂಗ್ರೆಸ್ನಲ್ಲಿ. ಅದೇನು ಕೋಮುವಾದಿ ಅಲ್ಲ, ಅದು ಭಾರಿ ಸೆಕ್ಯುಲರ್ ಅಂತ ತಿಳ್ಕೊಂಡ್ರೆ ಮೂರ್ಖರಾಗ್ತೀವಿ ನಾವು.
ಪ್ರಾದೇಶಿಕ ಒಂದು ಪಕ್ಷ ಇತ್ತು, ಆ ಪಕ್ಷದೊಳಗೆ ನಾನು ಒಂದಿಷ್ಟು ದಿವಸ ಇದ್ದೆ, ಜನತಾ ಪರಿವಾರ. ಇವತ್ತು ಅದು ಹೋಗಿ ಬಿಜೆಪಿ ಪಾದ ಸೇವೆಗೆ ನಿಂತುಬಿಟ್ಟಿದೆ. ಆ ದೇವೇಗೌಡರ ಮುದುಕನ ಕರ್ಕೊಂಡು ಹೋಗಿ ಅಲ್ಲೇ ಕೆಡವಿ ಬಿಟ್ಟಿದ್ದಾರೆ. ಹೀಗಾಗಿ ಕರ್ನಾಟಕದೊಳಗೆ ಕಾಂಗ್ರೆಸ್ ಅಂತೂ ನಮ್ಗೆ ಪರ್ಯಾಯ ಅಲ್ಲ. ಏನೋ ಒಂದು ಪ್ರಾದೇಶಿಕ ಪಕ್ಷ ಯಾವ್ದಾದ್ರು ಇದೆ ಅಂದ್ರೆ ಯಾವ ಪ್ರಾದೇಶಿಕ ಪಕ್ಷಗಳು ಕಾಣ್ತಾ ಇಲ್ಲ. ನನಗೆ ಪರ್ಯಾಯ ಕಾಣ್ತಾ ಇರ್ತಕ್ಕಂಥದ್ದು ಇವತ್ತು ಪ್ರಾಮಾಣಿಕ ಮತ್ತು ಪ್ರಾದೇಶಿಕ ಅಂತ ಹೇಳಿ ನೀವೇನ್ ಮಾತಾಡಿ ಪಕ್ಷ ಕಟ್ತಾ ಇದ್ದೀರಿ, ನಿಮ್ಮ ಪಕ್ಷ ನನಗೆ ಆಶಾದಾಯಕವಾಗಿ ಕಾಣ್ತಾ ಇದೆ. ಕರ್ನಾಟಕ ರಾಷ್ಟ್ರ ಸಮಿತಿ ಅದು ಪರ್ಯಾಯ ಆಗಬಹುದು. ಈ ಸದ್ಯ ಅದ್ರ ಶಕ್ತಿ ಕಡಿಮೆ ಇರ್ಬೋದು, ಮೂರ್ಖ ಜನ ಇವತ್ತು ನಮ್ಗೆ ಇನ್ನೂ ಓಟ್ ಹಾಕದೇ ಇರ್ಬೋದು. ಆದ್ರೆ ಪರ್ಯಾಯ ಯೋಜನೆಗಳು, ಪರ್ಯಾಯ ರಾಜಕಾರಣದ ಬೀಜಗಳು ಇವತ್ತು ನನಗೆ ನಿಮ್ಮ ಒಳಗೆ ಕಾಣ್ತಾ ಇದ್ದಾವೆ. ಈ ಬೀಜಕ್ಕೆ ಹನಿ ನೀರು ಹಾಕಿ ಹೀಗೆ ಉದ್ಘಾಟನೆ ಮಾಡುವಾಗ ಗಿಡಕ್ಕೆ ಸಸಿಗೆ ನೀರು ಹಾಕಿದಂತೆ ಈ ಬೀಜ ಮೊಳಕೆ ಬರಬೇಕು, ಮೊಳಕೆ ಬಂದು ಬೆಳಬೇಕು, ಫಲ ಕೊಡಬೇಕು. ಇದು ಕರ್ನಾಟಕಕ್ಕೆ ಮತ್ತು ಇಡೀ ದೇಶಕ್ಕೆ ಒಂದು ಮಾದರಿ ಆದಂತಹ ರಾಜಕೀಯವನ್ನ ರವಿ ಕೃಷ್ಣಾರೆಡ್ಡಿಯವರ ಒಂದು ನಾಯಕತ್ವದಲ್ಲಿ ನೀವೆಲ್ಲ ಕಟ್ತೀರಿ. ನಾವು ಇರ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆ ಥರದ ವಿಶ್ವಾಸವನ್ನ ಈ ಸಂದರ್ಭದಲ್ಲಿ ನಾನು ವ್ಯಕ್ತ ಮಾಡ್ತಾ ಇದ್ದೀನಿ. ಇನ್ನು ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಕನಸನ್ನ ನಾವು ಕಟ್ಕೊಂಡಿದ್ವಿ. ಆ ಕನಸನ್ನ ರೂಪ ಕೊಟ್ಟವರು ಗೋಪಾಲಕೃಷ್ಣ ಅಡಿಗರು. ಕಟ್ಟುವೆವು ನಾವು ಹೊಸ ನಾಡೊಂದನು, ರಸದ ಬೀಡೊಂದನು, ನಮ್ಮೆದೆಯ ಕನಸುಗಳೇ ಕಾಮಧೇನು, ಅದಾವು ಕರೆದಾವು ವಾಂಛಿತವನು, ಜಾತಿ ಮತ ಭೇದಗಳ ಕಂದಕವು ಸುತ್ತಲೂ ದುರ್ಭೇದ್ಯವೆನೆ ಕೋಟಿ ಕೊತ್ತಲಗಳು. ಹಿಂಗೆ ಆ ಕಂದಕಗಳನ್ನು ದಾಟ್ತೀವಿ, ಆ ಕಲ್ಲನ್ನು ಒಡಿತೀವಿ, ಕುಡಿಗತ್ತೀವಿ ಅಂತ ಹೇಳಿ ಒಂದು ರೋಷಾವೇಶದಿಂದ ಈ ಫ್ಯೂಡಲ್ ವ್ಯವಸ್ಥೆ ವಿರುದ್ಧ, ಜಾತಿ ಕಂದಾಚಾರದ ವಿರುದ್ಧ ನಮಗೇನೋ ಒಂದು ಆಶಾಭಾವನೆ ಹುಟ್ಟಿದ್ರು. ಇವತ್ತಿನ ದಿವಸ ಈ ಜಾತಿಗಳು ಕಾಂಗ್ರೆಸ್, ಬಿಜೆಪಿ, JDS, ಸಮಾಜವಾದಿ ಪಕ್ಷ ಏನೆಲ್ಲ ದೇಶದಲ್ಲಿ ಚಲಾವಣೆಯಲ್ಲಿ ಪವರ್ ಪಾಲಿಟಿಕ್ಸ್ ನಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳ ಅವಕ್ಕೇನಂತಾರೆ ಮಾಸ್ ಆರ್ಗನೈಸೇಷನ್ ಆಗಿಬಿಡ್ತವೆ ಜಾತಿಗಳು. ಹೀಗಾಗಿ ಎಲ್ಲಿವರೆಗೂ ಈ ಜಾತಿಗಳು ಇರ್ತಾವೋ ನಮಗೆ ಅಂಬೇಡ್ಕರ್ನ, ಗಾಂಧಿಯನ್ನ ನಾವು ಪುನಃ ಮುನ್ನೆಲೆಗೆ ತರಬೇಕಾಗಿದೆ. ಎಲಿನೇಷನ್ ಆಫ್ ಕ್ಯಾಸ್ಟ್ ಅಂತೇಳಿ ಏನ್ ಮಹಾತ್ಮ ಗಾಂಧಿ ಇದು ಅಂಬೇಡ್ಕರ್ ಅವರು ಏನ್ ಹೇಳ್ತಿದ್ರು, ಇವತ್ತು ಆ ಜಾತಿ ಮತ ಪಂಥಗಳನ್ನ ಬಿಟ್ಟು ನಾವೆಲ್ಲ ಈ ವ್ಯವಸ್ಥೆಯ ವಿರುದ್ಧ, ಈ ಭ್ರಷ್ಟಾಚಾರದ ವಿರುದ್ಧ ನಾವು ಹೋರಾಡಬೇಕಾಗಿದೆ. ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಅಂದ್ರೆ ಮತ್ತೇನೂ ಅಲ್ಲ. ಹಿರೇಮಠರು ಯಾವಾಗಲೂ ಹೇಳ್ತಿರ್ತಾರೆ, ಮಹಾತ್ಮ ಗಾಂಧಿ ಹೇಳಿದ್ದಾರೆ, ಅವರು ಕೋಟ್ ಮಾಡ್ತಾ ಇರ್ತಾರೆ.
ಪ್ರಜಾಪ್ರಭುತ್ವ ಅನ್ನೋದು ಯಾರೋ ನಾಲ್ಕು ಜನ ಅಧಿಕಾರವನ್ನ ಗ್ರಹಣ ಮಾಡೋದ್ರಿಂದ ಬರೋದಿಲ್ಲ. ಅಧಿಕಾರ ದುರುಪಯೋಗದ ವಿರುದ್ಧ ನೂರಾರು ಜನ ಕೂತ್ಕೊಂಡು ಹೋರಾಟ ಮಾಡಿದಾಗ ಪ್ರಜಾಪ್ರಭುತ್ವ ರಿಯಲೈಸ್ ಆಗ್ತದೆ ಅಂತಕ್ಕಂಥ ಮಾತನ್ನ ಗಾಂಧಿ ಹೇಳ್ತಿದ್ರು. ಆ ಮಾತನ್ನ ಹಿರೇಮಠರ ಮೂಲಕ ನಾನು ಕಲ್ತೀನಿ. ಅದನ್ನ ನಾವು ಇವತ್ತು ಗಟ್ಟಿಗೊಳಿಸ್ಬೇಕಾಗಿದೆ. ಭ್ರಷ್ಟಾಚಾರದ ವಿರುದ್ಧ ಹೋರಾಟ, ಲಂಚ ಮುಕ್ತ ಹೋರಾಟ ಅಂದ್ರೆ ಅಧಿಕಾರ ದುರುಪಯೋಗದ ವಿರುದ್ಧ ಹೋರಾಟ. ನೀವೊಂದು ಚೆನ್ನಾಗಿ ಮಾಡ್ತಾ ಇದ್ದೀರಿ. ನಾನು ಪ್ರತಿ ದಿವಸ ನಿಮ್ಮ ಲೈವ್ ಹೋರಾಟಗಳನ್ನು ನೋಡ್ತಾ ಇರ್ತೀನಿ. ಆ ಮರಾಠಿಯವರಂತೂ ನ್ಯಾಯಬೆಲೆ ಅಂಗಡಿಗಳ ಸಮಕ್ಷಮ ನಿಂತುಕೊಂಡು ಹೋರಾಟ ಮಾಡಿದ್ದಲ್ಲ ರವಿ ಕೃಷ್ಣಾರೆಡ್ಡಿ ಅವರು. ಸಣ್ಣ ಮಟ್ಟದಲ್ಲಿ ಅವು ಇರ್ಬೋದು, ಆದ್ರೆ ಪ್ರತಿ ಸಣ್ಣದೋ ದೊಡ್ಡದೋ ಭ್ರಷ್ಟಾಚಾರ ಭ್ರಷ್ಟಾಚಾರನೇ, ಸಣ್ಣ ಲಂಚನೋ ದೊಡ್ಡ ಲಂಚನೋ. ಇವತ್ತು ಆ ಭ್ರಷ್ಟಾಚಾರದ ವಿರುದ್ಧ ಏನು ನಿಮ್ಮ ಹೋರಾಟ ಇದೆ, ಆ ಹೋರಾಟ ಇನ್ನೂ ಒಂದಿಷ್ಟು ಚಾನಲೈಸ್ ಆಗಲಿ, ಅದಕ್ಕೊಂದು ಗಟ್ಟಿಯಾದಂತಹ ಒಂದು ತಾತ್ವಿಕತೆ ಬೆಳೆಯಲಿ. ಗಾಂಧಿ, ಅಂಬೇಡ್ಕರ್ ಇತ್ಯಾದಿಗಳ ಒಂದು ಮಾರ್ಕ್ಸ್ನ ಎಲ್ಲ ಒಳ್ಳೆಯ ಯೋಚನೆಗಳನ್ನು ಕ್ರೋಢೀಕರಿಸಿಕೊಂಡು ನಿಮ್ಮದೇ ಆದಂತಹ ಒಂದು ಪೊಲಿಟಿಕಲ್ ಲೈನನ್ನ ಎಳ್ಕೋಬೇಕು. ಆ ಥರದ ತರಬೇತಿಯನ್ನ ಯುವಕರಿಗೆ ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಕಳೆದ ಬಾರಿ ನನಗೆ ರವಿ ಕೃಷ್ಣಾರೆಡ್ಡಿ ಅವರು ಸಿಕ್ಕಾಗ ನಾನು ಒಂದು ವಿನಂತಿ ಮಾಡಿದ್ದೆ. ಆ ವಿನಂತಿಯನ್ನ ಸಾರ್ವಜನಿಕವಾಗಿ ಈ ಸಂದರ್ಭದಲ್ಲಿ ಆ ವಿನಂತಿಯನ್ನ ವ್ಯಕ್ತ ಮಾಡ್ತೀನಿ. ಏನಂದ್ರೆ, ಕರ್ನಾಟಕ ನಿರುದ್ಯೋಗಿ ಯುವಜನರ ಒಂದು ದೊಡ್ಡ ಹೋರಾಟಕ್ಕೆ, ವಿದ್ಯಾವಂತ ನಿರುದ್ಯೋಗಿ ಯುವಜನರ ಹೋರಾಟಕ್ಕೆ ಅದೊಂದು ಕಾಯ್ಕೊಂಡು ಕೂತ್ಕೊಂಡಿದೆ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ನಮ್ಮೇ ಗೆಳೆಯರು ಅಖಿಲೇಂದ್ರ ಪ್ರತಾಪ್ ಮತ್ತು ಇತ್ಯಾದಿ ಜನ ಒಂದು ವೇದಿಕೆಯನ್ನು ಮಾಡಿದ್ದಾರೆ. ನಮ್ಮ ಹಿರೇಮಠರ ವಕೀಲರು ಪ್ರಶಾಂತ್ ಭೂಷಣ್ ಅಂತವರೆಲ್ಲ ಅದರಲ್ಲಿದ್ದಾರೆ. ಅವರು ಮಾಡಿದ ಒಂದು ವೇದಿಕೆ ಇದನ್ನ ನಾನು ರವಿ ಕೃಷ್ಣಾರೆಡ್ಡಿ ಅವರಿಗೂ ಫಾರ್ವರ್ಡ್ ಮಾಡಿದ್ದೆ. ಅದನ್ನೆಲ್ಲ ಅಧ್ಯಯನ ಮಾಡಿಕೊಂಡು ಇವತ್ತು ನಮ್ಮ ರಾಜ್ಯದಲ್ಲಿ ಸುಮಾರು 75 ಲಕ್ಷ ಉದ್ಯೋಗಗಳು, ಸರ್ಕಾರಿ ಉದ್ಯೋಗಗಳು ಖಾಲಿ. ಅದರಲ್ಲಿ
3 ಲಕ್ಷ ಸರ್ಕಾರಿ.
3 ಲಕ್ಷ ಹುದ್ದೆಗಳು ಖಾಲಿ ಇವೆ. 75,000 ಶಿಕ್ಷಕ ಹುದ್ದೆಗಳು ಇವತ್ತಿನ ದಿವಸ ಖಾಲಿ ಇವೆ. ನಮ್ಮ ವಿದ್ಯಾ ಪಾಟೀಲ್ ಅವರ ಸಮಕ್ಷಮ ನಮ್ಮ ಯಾದಗಿರಿ ಮತ್ತು ರಾಯಚೂರು ಜಿಲ್ಲೆಯ ಅಪೌಷ್ಟಿಕತೆ ಮತ್ತು ನಿರುದ್ಯೋಗದ ವಿರುದ್ಧ ಮಾತಾಡುವಾಗ ಹೇಳಿದ್ರು, ನಮ್ಮ ಜಿಲ್ಲೆ ಒಳಗೊಂಡಂತೆ ಹೈದರಾಬಾದ್ ಕರ್ನಾಟಕದಲ್ಲಿ 40,000 ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ಅತಿ ಹೆಚ್ಚು ಈ ಗೆಸ್ಟ್ ಲೆಕ್ಚರರ್ ಅಥವಾ ಅತಿಥಿ ಶಿಕ್ಷಕರ ಮೂಲಕ ಎಲ್ಲ ಕೆಲಸ ತಗೊಳ್ತಾ ಇದ್ದಾರೆ. ಹೀಗಾಗಿ ಇಲ್ಲಿ ಓದು ಸರಿ ಆಗ್ತಾ ಇಲ್ಲ, ಶಿಕ್ಷಣದಲ್ಲಿ ನಮ್ಮ ಮಕ್ಕಳೆಲ್ಲ ಹಿಂದೆ ಬೀಳ್ತಾ ಇದ್ದಾರೆ. ಇದು ರಾಜ್ಯದ ಪರಿಸ್ಥಿತಿ ಹಾಗೆ ಇದೆ. ಹೀಗಾಗಿ ಈ ಯುವಕರು ಇವತ್ತು ಅನ್ಯಾಯದ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ, ಅಧಿಕಾರ ದುರುಪಯೋಗದ ವಿರುದ್ಧ ಹೋರಾಟಕ್ಕೆ ಸುಮ್ಮನೆ ಬಾ ಈ ಹೋರಾಟ ಮಾಡೋದ್ರೆ ಬರುದಿಲ್ಲ. ನೀವು ಬಂದಿರಿ, ನಿಮ್ಮ ನೋಡಿದ್ರೆ ಆಶ್ಚರ್ಯ ಸಂತೋಷ ಆಗ್ತದೆ. ಆದ್ರೆ ತಮ್ಮದೇ ಆದಂತಹ ಒಂದು ಕೇಂದ್ರ ಬೇಡಿಕೆಗಳಿರ್ಬೇಕು. ಹೀಗಾಗಿ BEd ಆಗಿರ್ತಕ್ಕಂಥ, TCH ಆಗಿರ್ತಕ್ಕಂಥ, ಫಿಸಿಕಲ್ ಎಜುಕೇಶನ್ ಮುಗಿಸಿದಂಥ, ಕಂಪ್ಯೂಟರ್ ಎಜುಕೇಶನ್ ಮುಗಿಸಿದಂಥ ಶಿಕ್ಷಕರನ್ನ ಪ್ರತ್ಯೇಕವಾಗಿ ಸಂಘಟಿಸುವಂತ ಕೆಲಸ ಆಗ್ಬೇಕು. ನಿರುದ್ಯೋಗದ ವಿರುದ್ಧ ಸಮರ ಸಾರಬೇಕು. ನಿರುದ್ಯೋಗದ ಮೂಲಕ ಏನು ಹೋರಾಟಕ್ಕೆ ಬಂದಂತ ಜನರನ್ನ ನಿಮ್ಮ ಸಂಘಟನೆಯೊಳಗೆ ಸದಸ್ಯರನ್ನಾಗಿ ಮಾಡ್ಕೊಳ್ಬೇಕು. ಆ ಮೂಲಕ ನಿಮ್ಮ ಶಕ್ತಿಯನ್ನ ಕ್ರೋಢೀಕರಿಸಿಕೊಂಡು ಇವತ್ತಿಲ್ಲ ನಾಳೆ, ಈ ವರ್ಷ ಇಲ್ಲ ಮುಂದಿನ ವರ್ಷ, ಒಂದು 10 ವರ್ಷ ಆಗಲಿ ಕರ್ನಾಟಕದೊಳಗೆ ಒಂದು ಪ್ರಬಲವಾಗಿರ್ತಕ್ಕಂಥ ಪರ್ಯಾಯ ರಾಜಕಾರಣವನ್ನ ಈ ಮೂಲಕ ನೀವು ಹುಟ್ಟಾಕ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಒಂದು ನಿರಾಶೆ ಆಗಿದೆ ನಿಜ, ಆದ್ರೆ ನಿರಾಶೆ ಆಗ್ತಕ್ಕಂಥ ನಿಮ್ಮನ್ನೆಲ್ಲ ನೋಡಿದ್ರೆ ಆ ನಿರಾಶೆ ಹೊರಟು ಹೋಗ್ತಾ ಇದೆ. ಚಂಗೀಸರಾರ್ಭಟವು ಸೀಸರ್ನ ದರ್ಪವು ಆರಿಲ್ಲ ಈವರೆಗೆ ಆಶಾ ಪ್ರದೀಪ ಅಂತೇಳಿ ನಾಡಿನ ದೊಡ್ಡ ಕವಿ ಏನ್ ಹೇಳಿದ್ದಾರೆ. ಎಂತಿಂತ ಆಘಾತಗಳನ್ನ ನಾವು ತಡ್ಕೊಂಡಿದ್ದೀವಿ, ಆದ್ರೆ ನಮ್ಮ ಆಶಾ ಪ್ರದೀಪ ಆರಿಲ್ಲ. ಆ ಆಶಾ ಪ್ರದೀಪಗಳು ನೀವು. ಅದಕ್ಕೆ ಸ್ವಲ್ಪ ಏನಾದ್ರೂ ಎಣ್ಣೆ ತರ ಬತ್ತಿ ತರ ನಾವು ಉಪಯೋಗಕ್ಕೆ ಬಂದ್ರೆ ನಮ್ಮನ್ನು ಉಪಯೋಗಿಸ್ಕೊಂಡು ನೀವು ಬೆಳೀರಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. Thank you very much.
ಈ.